ವಿಶೇಷ ವಿಶ್ಲೇಷಣೆ ಕಾರ್ಯಕ್ರಮದಲ್ಲಿ ಇಂದು ಬಿಜೆಪಿಯಲ್ಲಿ ನಡೆದಂತಹ ಮಹತ್ತರ ಬೆಳವಣಿಗೆ ಒಂದರ ಸಂಬಂಧಪಟ್ಟಂತೆ ಇವತ್ತು ವಿಶ್ಲೇಷಣೆ ಮಾಡ್ತೀವಿ. ನಾನು ವಿಜಯ್ ಜನೋಳಿ, ನನ್ನ ಜೊತೆ ಫೆಡರಲ್ ಕರ್ನಾಟಕದ ಸಹಾಯ ಸಂಪಾದಕರಾದಂತ ನವೀನ್ ಅಂಬೆಂಬಳವರಿದ್ದಾರೆ. ಏನೆಲ್ಲ ಬಿಜೆಪಿಯಲ್ಲಿ ಈ ಇಬ್ಬರು ಶಾಸಕರನ್ನ ಅಮಾನತು ಮಾಡಿರುವಂತದ್ದು ಬಹಳ ಪ್ರಮುಖವಾಗಿ st Somashekar ಮತ್ತು shivaram hebbar ಅವರನ್ನ. ಇದು ಸಾಕಷ್ಟು ಕೂಡ ದಿನದಿಂದ ಚರ್ಚೆ ಇತ್ತು. ಯಾಕೆ ಉಚ್ಚಾಟನೆ ಆಯ್ತು, ಮುಂದೆ ಏನು, ಇವೆಲ್ಲವೂ ಕೂಡ ಸಮಗ್ರವಾಗಿ ನಾವು ವಿಶ್ಲೇಷಣೆ ಮಾಡ್ತೀವಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಇದೇನು ವಿಶ್ಲೇಷಣೆ ಅಂದ್ರೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆಗಳು ಬರುತ್ತೆ. ಇಬ್ಬರ ಶಾಸಕರ ಉಚ್ಚಾಟನೆ ನಿರೀಕ್ಷೆ ಇತ್ತು ಅಂತ ಹೇಳ್ಬೋದಾ?
ವಿಜಯ್ ಅವರೇ. ಇದು ಅಂದ್ರೆ 2019ಕ್ಕಿಂತ ಪೂರ್ವದಲ್ಲಿ ಕುಮಾರಸ್ವಾಮಿ ಮತ್ತು ಅವರ ಸಮ್ಮಿಶ್ರ ಸರ್ಕಾರ, ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇತ್ತು, ಅದನ್ನು ಒಡೆದು ಬಿಜೆಪಿ ಸರ್ಕಾರ ಬಂತು. ಆಗ ಆಪರೇಷನ್ ಕಮಲ, ಅದರಲ್ಲಿ ಸೆಳೆಯಲ್ಪಟ್ಟಂತಹ ಕಾಂಗ್ರೆಸ್ನ ಶಾಸಕರು ಇಬ್ಬರು ಕೂಡ, shivaram hebbar ಅವರು ಮತ್ತೆ st Somashekar ಮತ್ತೆ ತುಂಬಾ ಜನ ಇದ್ದಾರೆ, 17 ಮಂದಿ ಕೂಡ. ಆದ್ರೆ ಅದರಲ್ಲಿ ಇಬ್ಬರು ಪ್ರಮುಖರು ಮೇನ್. ಇವರು ಇದು ಅವರಿಗೆ ಬಿಜೆಪಿಯ ಮನಸ್ಥಿತಿಯಲ್ಲಿ ಅವರಿಗೆ ಅಲ್ಲಿ ಬಿಜೆಪಿ ಒಳಗೆ ಇರ್ಲಿಕ್ಕೆ ಆಗಿಲ್ವಾ, ಅಥವಾ ಕೇವಲ ಅಧಿಕಾರಕ್ಕೆ ಹೋದ್ರ ಹಾಗ ಅನಿಸ್ತದೆ. ಅಧಿಕಾರ ಈಗ ಇಲ್ಲ ಬಿಜೆಪಿಗೆ, ಹಾಗಂತ ಹೇಳಿ ಕಾಂಗ್ರೆಸ್ ಕಡೆ ಅಥವಾ ಬೇರೆ ಕಡೆ ಮುಖ ಮಾಡಿದಾರ, ಅಥವಾ ಇದರ ಹಿಂದೆ ರಾಜಕೀಯ ಏನಿರಬಹುದು, ನಿಮ್ಗೆ ಏನ್ ಅನಿಸ್ತದೆ?
ಖಂಡಿತವಾಗ್ಲೂ ಕೂಡ ಈಗ ಕಾಲಚಕ್ರ ಹೆಂಗ್ ತಿರ್ತಾ ಇರುತ್ತಂದ್ರೆ ನವೀನ್ ಸರ್, ಸಾಕಷ್ಟು ಬದಲಾವಣೆ ಆಗುವಂಥದ್ದು. ಮುಂಚೆ ಇದೇ ಬಿಜೆಪಿ ಆಪರೇಷನ್ ಕಮಲ ಮೂಲಕ ಈ ಶಾಸಕನ ಸರ್ಕಾರ ಮಾಡುವ ನಿಟ್ಟಿನಲ್ಲಿ ಇವನ್ ಕರ್ಕೊಂಡ್ಬಂದು ಪಕ್ಷವನ್ನು ಅಧಿಕಾರಕ್ಕೆ ತಂದರು. ಈಗ ಬದಲಾದ ಪರಿಸ್ಥಿತಿಯಲ್ಲಿ ಅದೇ ಇಬ್ಬರು ಶಾಸಕರನ್ನ ಬಿಜೆಪಿ ಉಚ್ಚಾಟನೆ ಮಾಡಿರುವಂತದ್ದು. ಒಂದೊಂದು ಬಹಳ ಸ್ಪಷ್ಟ. ಬೆಂಗಳೂರು ಭಾಗಕ್ಕೆ ಬರೋದು SBM ಅಂತ ಕರೀತದ್ದು, ಸೋಮಶೇಖರ್, ಬೈರತಿ ಬಸವರಾಜ್ ಮತ್ತು ಮುನಿರತ್ನ. ಇವರು ಮುಂಚಿನ ಕಾಂಗ್ರೆಸ್ ಅಲ್ಲಿ ಇದ್ದಿದ್ದಂಥದ್ದು, ಅದು ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಕುತ್ಕೊಂಡಿರುವಂತದ್ದು. ಅಂದ್ರೆ ಏನು, ಅಧಿಕಾರಕ್ಕೋಸ್ಕರನೇ ಕೂಡ ಇವ್ರು ಪಕ್ಷಕ್ಕೆ ಹೋಗಿ ಪಕ್ಷಾಂತರಗೊಂಡು ಅಧಿಕಾರಕ್ಕೋಸ್ಕರ ಸಚಿವರಾದ್ರು. ಅಂದ್ರೆ ಒಂದಂತೂ ಬಹಳ ಸ್ಪಷ್ಟ, ಆ ಪಕ್ಷದ ಅಂದ್ರೆ ಬಿಜೆಪಿಯ ಒಳಗಡೆಯಿಂದ ಮನಸ್ಥಿತಿ ಇವ್ರಿಗೆ ಹೋಗ್ತಾ ಇರ್ಲಿಲ್ಲ ಮುಂಚಿನಲ್ಲೂ ಕೂಡ. ಯಾಕಂದ್ರೆ ನಮ್ ಜೊತೆ ಮಾತಾಡಿದ ಆಫ್ the record ಹೇಳ್ತಾ ಇದ್ರು, ಅಯ್ಯೋ ನಾವು ಇಲ್ಲಿ ಹೋಗಿದೀವಿ ಆದ್ರೆ ನಮ್ಗೆ ಇದು ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ. ಅಧಿಕಾರ ಇರುವಂತ ಸಂದರ್ಭದಲ್ಲಿ ಅಧಿಕಾರ ಇರುವಷ್ಟು ದಿನ, ಸಚಿವರಾಗಿರುವಷ್ಟು ದಿನ ಕೂಡ ಎಲ್ಲವೂ ಕೂಡ ಸರಿ ಇತ್ತು. ಆದ್ರೆ ಅದಾದ ನಂತರ ಚುನಾವಣೆ ಬಂತು, ಚುನಾವಣೆಯಲ್ಲಿ ಗೆದ್ದು ಶಾಸಕರಾದ್ರೂ ಕೂಡ ಬಿಜೆಪಿ ಸಂಪೂರ್ಣವಾಗಿ ಅಂತರವನ್ನ ಕಾಯ್ದುಕೊಂಡಿದ್ರು. ಅಂತಿಮವಾಗಿ ಒಂದಷ್ಟು ಪಕ್ಷದ ಒಳಗಡೆ ಒಂದಷ್ಟು ನಡೆದಂತ ಬೆಳವಣಿಗೆಗಳು ಮತ್ತು ಬಿಜೆಪಿಯಲ್ಲಿ ಅಂತರ ಕಾಯ್ದುಕೊಂಡು ಬಿಜೆಪಿ ವಿರುದ್ಧ ಮಾತಾಡ್ತಾ ಇದ್ರು. ಅಂತಿಮವಾಗಿ ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಟ್ಟು ಆ ಉತ್ತರ ಪಡೆದ ನಂತರ ಈ ಮತ್ತೆ ಮುಂದುವರೆದ ಹಿನ್ನೆಲೆಯಲ್ಲಿ ಈಗ ಅವ್ರನ್ನ ಉಚ್ಚಾಟನೆ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂತದ್ದು.
ಒಂದರ್ಥದಲ್ಲಿ ಈಗ ಬಿಜೆಪಿ ವಿರುದ್ಧ ಮಾತಾಡ್ತಿದ್ರು ಅಂತ ಹೇಳ್ತಿದ್ರೆ, ಆದ್ರೆ ಬಿಜೆಪಿಗೆ ಅವರು ಹೋಗ್ಲಿಕ್ಕೆ ಕಾರಣ ಮಾಜಿ ಮುಖ್ಯಮಂತ್ರಿ ಮತ್ತೆ ಬಿಜೆಪಿಯ ಉನ್ನತ ನಾಯಕರಾದಂತ BS Yediyurappa ಅವರು. ಅದೇ ಯಡಿಯೂರಪ್ಪನವರು ಅಂದ್ರೆ ಒಂದು ರೀತಿಯಲ್ಲಿ ತೆರೆಮರೆಗೆ ಸರಿದ ಮೇಲೆ ಅವರ ಮಗ ಬಿಜೆಪಿಯ ನಿಯಂತ್ರಣ ಸಾಧಿಸಿದ್ದಾರೆ BY Vijayendra ಅವರು ಅಧ್ಯಕ್ಷರಾಗುವ ಮೂಲಕ. BY Vijayendra ಅವರಿಗೆ ಮತ್ತು ಇವರಿಗೆ ಮಾನಸಿಕ ಹೊಂದಾಣಿಕೆ ಆಗಿಲ್ವಾ, ಅಥವಾ ಬರೀ ಕೇವಲ ಅಧಿಕಾರಕ್ಕಾಗಿ ಬಿಜೆಪಿ ಬಂದ್ರ ಒಂದು ಆತರ ಅನಿಸ್ತದೆ.
ಖಂಡಿತವಾಗ್ಲೂ ಇದಕ್ಕೆ ಪೂರಕವಾಗಿ ನವೀನ್ ಅವರು ಇದಕ್ಕೆ ಪೂರಕವಾಗಿ ಬೆಳವಣಿಗೆ ನಡೆದಿರುವಂತದ್ದು. ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದಿಂದ ಸಂಪೂರ್ಣವಾಗಿ ಅಂತರ ಕಾದುಕೊಂಡು ಕಾಂಗ್ರೆಸ್ಗೆ ಅವರು ಮತ ಪ್ರಚಾರ ಮಾಡಿದ್ರು. ಮತ್ತೆ ಜೊತೆಗೆ ಯಡಿಯೂರಪ್ಪ ಅವರು ಇದ್ದಷ್ಟು ಅಧಿಕಾರ ಇದ್ದಷ್ಟು ದಿನ ಒಂದು ಕೂಡ ಅಸಮಾಧಾನ ಇರಲಿಲ್ಲ. ಮತ್ತು ಜೊತೆಗೆ ಅವ್ರು ಯಾವಾಗ ಅಂತರ ಕಾಯ್ದುಕೊಂಡು ಶಿಸ್ತು ನೋಟಿಸ್ ಕೊಟ್ಟರು ಎಲ್ಲೂ ಕೂಡ ಯಡಿಯೂರಪ್ಪ ವಿರುದ್ಧ ಮಾತಾಡಿಲ್ಲ. ಅವ್ರು ಹೇಳ್ತಾ ಇರುವಂತದ್ದು ಪಕ್ಷದ ಒಂದಷ್ಟು ಬೆಳವಣಿಗೆಗಳು ಸರಿ ಆಗ್ತಾ ಇಲ್ಲ, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದ ನಂತರ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ಮತ್ತು ಅಲ್ಲಿನ ಸ್ಥಳೀಯ ಮುಖಂಡರು ನಮ್ಮ ವಿರುದ್ಧ ಯಾರು ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು ಸ್ಥಳೀಯವಾಗಿ ಇಲ್ಲಿ ಯಲ್ಲಾಪುರದಲ್ಲಿ ಇರ್ಬೋದು, ಅದೇ ರೀತಿ ಯಶವಂತಪುರ ಕ್ಷೇತ್ರದಲ್ಲಿ st Somashekar ಮತ್ತೆ shivaram hebbar ಇಬ್ಬರು ಹೇಳುವಂಥದ್ದು, ಅವರು ಪಕ್ಷದ ಒಳಗಡೆ ಇದ್ದುಕೊಂಡು ಯಡಿಯೂರಪ್ಪ ಬೆಂಬಲಿಗರಾಗಿದ್ದಾರೆ, ಅವ್ರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ನಮ್ಮ ಒಂದು ಅಸಮಾಧಾನ ಪಕ್ಷ ಮತ್ತು ಯಡಿಯೂರಪ್ಪ ವಿರುದ್ಧ ಅಲ್ಲ, ವಿಜಯೇಂದ್ರ ನಡವಳಿಕೆ ವಿರುದ್ಧ ಅನ್ನುವಂಥದ್ದು ಇವರ ಒಂದು ಆರೋಪ. ಅದಕ್ಕೆ ಪೂರಕವಾಗಿ ಒಂದಷ್ಟು ಬೆಳವಣಿಗೆ ನಡೆದಿರುವಂಥದ್ದು.
ಜೊತೆಗೆ ಅವರು ಬಿಜೆಪಿಯಲ್ಲಿ ಇದ್ದುಕೊಂಡು ಬಿಜೆಪಿ ಅಧಿಕಾರವನ್ನು ಅವರು ಅನುಭವಿಸಿ ನಂತರ ಬಿಜೆಪಿ ವಿರೋಧ ಪಕ್ಷಕ್ಕೆ ತಳ್ಳಲ್ಪಟ್ಟಾಗ ಅವರು ಕಾಂಗ್ರೆಸ್ ಪರವಾಗಿ ಎಲ್ಲ ವರ್ಕ್ ಮಾಡಿದ್ರು ಅಂತ ಅನಿಸ್ತದೆ.
ಉಪಯೋಗಿಸ್ಕೊಂಡು
ಯಾಕಂದ್ರೆ ಅವರು ಈಗ MLC ಚುನಾವಣೆ ಇರ್ಬೋದು, ರಾಜ್ಯಸಭಾ ಲೋಕಸಭಾ ಚುನಾವಣೆ ಇರ್ಬೋದು, ರಾಜ್ಯಸಭಾ ಸದಸ್ಯರ ಚುನಾವಣೆ, ಅಲ್ಲಿ ಎಲ್ಲಿ ಕೂಡ ಅವರು ಅವರ ಮತಗಳನ್ನ ಒಂದು ರೀತಿ ಬಿಜೆಪಿ ಹಾಕಿಲ್ಲ.
ಲೋಕಸಭಾ ಚುನಾವಣೆ ಅಂದ್ರೆ ಬಿಜೆಪಿ ಪರವಾಗಿ ಹಾಕಿಲ್ಲ, ಅವರು ಕಾಂಗ್ರೆಸ್ ಕೆಲಸ ಮಾಡಿದ್ದೇವೆ.
ಹಾಗಾಗಿ ಅದು ಒಂದು ರೀತಿಯಲ್ಲಿ ಬಿಜೆಪಿ ಪಕ್ಷದ್ರೋಹ ಅನಿಸ್ತದೆ. ಅದೇ ಕಾರಣಕ್ಕೆ ಇವರು ಉಚ್ಚಾಟನೆ ಮಾಡಿದ್ದಾರೆ ಹೇಗೆ?
ಆಮೇಲೆ ಕೇವಲ ಅದೇ ಒಂದೇ ಕಾರಣ ಅಂತಲ್ಲ, ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ನೋಡೋದಾದ್ರೆ ಒಂದು ಪಕ್ಷದ ವಿರುದ್ಧ ಅವರು ಕೆಲಸ ಮಾಡಿದ್ದು, ಜೊತೆಗೆ ಪಕ್ಷದ ನಾಯಕರ ವಿರುದ್ಧ ಅವರು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಮತ್ತು ಹೈಕಮಾಂಡ್ ಯಾವಾಗಲೂ ಅಷ್ಟೇ, ಬಿಜೆಪಿ ಹೈಕಮಾಂಡ್ ನಾನಾ ರೀತಿಯ ಲೆಕ್ಕಾಚಾರಗಳನ್ನ ಹಾಕುವಂಥದ್ದು, ಮತ್ತು ಬಿಜೆಪಿ ಹೈಕಮಾಂಡ್ ರಾಷ್ಟ್ರದಲ್ಲಿ ಅಧಿಕಾರ ನಡೆಸ್ತಾ ಇರುವಂತದ್ದು. ಈ ಅಷ್ಟೂ ರಾಜ್ಯಗಳಿಗೆ ನೋಡೋದಾದ್ರೆ ನವೀನ್ ಅವರೇ, ಸಮಸ್ಯೆ ಕಾಣಿಸ್ತಾ ಇರುವಂತದ್ದು ನಮ್ಮ ಕರ್ನಾಟಕದ ಬಿಜೆಪಿ ಸಂಬಂಧಪಟ್ಟಂತೆ ಸಮಸ್ಯೆ ಕಾಣಿಸ್ತಾ ಇರುವಂತದ್ದು. ಬಿಜೆಪಿ ರಾಜ್ಯಾಧ್ಯಕ್ಷ ನೇಮಕ ಸಂಬಂಧಪಟ್ಟಂತೆ ಇರ್ಲಿ, ಮತ್ತೊಂದ್ ಕಡೆ ಯತ್ನಾಳ್ ಅವ್ರನ್ನ ನಿಭಾಯಿಸುವಂತದ್ದಿರ್ಲಿ, ರಮೇಶ್ ಜಾರಕಿಹೊಳಿ ನಿಭಾಯಿಸುವಂತದ್ದಿರ್ಲಿ, ಈ ಕಡೆ ಇವು ಅಸಮಾನ ಶಾಸಕರೆಲ್ಲನೂ ಕೂಡ ಒಂದು ಹಂತದಲ್ಲಿ ಇವರು ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ವಿರುದ್ಧ ಕೆಲಸ ಮಾಡಿದ್ರು ಮತ್ತು ನಾಯಕರ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ರು, ಆಗ ಶಿಸ್ತು ಸಮಿತಿಯಿಂದ ಒಂದು ನೋಟಿಸ್ ಬಂತು. ನೋಟಿಸ್ ಹೋದ ನಂತರ ಅಲ್ಲಿ ಹೇಳಿದ್ರು, ಇಲ್ಲ ನೀವು ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಾದ ಮೇಲೆ ಯತ್ನಾಳ್ ಕೂಡ ಹಲವು ಬಾರಿ ಕೂಡ ಇದು ಯತ್ನಾಳ್ ಹೆಂಗ್ ಲಿಂಕ್ ಆಗುತ್ತೆ ಅಂತ ಯತ್ನಾಳ್ ಹಲವು ಬಾರಿ ನೋಟಿಸ್ ಕೊಟ್ಟರು ಕೂಡ ಸರಿಪಡಿಸ್ಕೊಂಡಿಲ್ಲ, ತಿದ್ಕೊಂಡಿಲ್ಲ, ಉಚ್ಚಾಟನೆ ಮಾಡಿದ್ರು. ಅದಾದ ಬಳಿಕ ಇವ್ರು ಸರಿದಿದ್ದಂತು. ಒಂದ್ ವೇಳೆ ಇವ್ರನ್ನೇನಾದ್ರು ಕೂಡ ಉಚ್ಚಾಟನೆ ಮಾಡಿಲ್ಲ ಅಂತಂದ್ರೆ ಬಿಜೆಪಿ ಹೈಕಮಾಂಡ್ ವೀಕ್ ಅಂತ ಗೊತ್ತಾಗುವಂಥದ್ದು. ಮತ್ತೆ ಇದರಿಂದ ಇನ್ನೊಂದು ಕಾರಣ ಇರುವಂತದ್ದು, ವಿಜಯೇಂದ್ರ ಸಾಕಷ್ಟು ಕೂಡ ಒತ್ತಡ ಏರಿರುವಂತದ್ದು. ಯಾಕಂದ್ರೆ ರಾಜ್ಯಾಧ್ಯಕ್ಷರಾಗಿ ವಿರುದ್ಧ ಮಾತಾಡಿದವ್ರನ್ನ ನೀವು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ಇನ್ಯಾವ ರಾಜ್ಯಾಧ್ಯಕ್ಷ ಅನ್ನುವಂಥದ್ದು. ಒಂದ್ ಕಡೆ ವಿಜೇಂದ್ರ ಅವರ ಮಾತು ಕೇಳಿರ್ಬೋದು, ಜೊತೆಗೆ ಹೈಕಮಾಂಡ್ ಕೂಡ ತನ್ನ ಒಂದು ಸಾಮರ್ಥ್ಯವನ್ನ ಅಥವಾ ವೀಕ್ ಅಲ್ಲ ಅಂತ ತೋರ್ಸ್ಕೊಳ್ಬೇಕಾಗಿತ್ತು. ಈಗ ಉಚ್ಚಾಟನೆ ಮಾಡಿರುವಂತದ್ದು ಒಂದು ಈ ಮೂಲಕ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿರುವಂತದ್ದು ಪಕ್ಷ ವಿರೋಧಿಗಳಿಗೆ.
ಹೌದು, ಈಗ ಯಡಿಯೂರಪ್ಪ ಅವರ ಸರ್ಕಾರ ರಚನೆ ಆದ್ಮೇಲೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ರು, ಅದಾದ ಮೇಲೆ ಬೊಮ್ಮಾಯಿ ಅವರಾದ್ರು, ಅದಾದ್ಮೇಲಂತೂ ಇವರು ಯಡಿಯೂರಪ್ಪ ಅವರು ಅವರ ಪದಚ್ಯುತಿ ಆಗ್ಲಿಕ್ಕೆ ಕೂಡ ಕಾರಣ ಬಿಜೆಪಿ ಒಳಗಿನ ಗುಂಪುಗಾರಿಕೆ, ಮುಖ್ಯವಾಗಿ ಯತ್ನಾಳ್ ಗುಂಪು ಅನ್ನೋದೊಂದು ಹೇಳಲಾಗ್ತದೆ.
ಒಂದು ಆಂತರಿಕ ಕಲಹಗಳು
ಅದ ನಂತರ ವಿಜಯ್ ಇವರು ನಮ್ಮ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ್ಮೇಲೆ ಕೂಡ ಅದು ಅದೇ ತರ ಕಂಟಿನ್ಯೂ ಆಯ್ತು. ಒಂದು ರೀತಿಯಲ್ಲಿ ಬಿಜೆಪಿ 60ರ ಅಂದ್ರೆ ಆಸುಪಾಸಿಗೆ ಮುಂದಿನ ಚುನಾವಣೆಯಲ್ಲಿ ಅವರ ಸ್ಥಾನ ಬೆಳೆಸುವಲ್ಲಿ ಅಂದ್ರೆ ಅಷ್ಟು ಮಟ್ಟಿಗೆ ಹಿನ್ನಡೆ ಆಯ್ತು. ಆಗ್ಲೂ ಕೂಡ ಕೇಂದ್ರದ ಬಿಜೆಪಿ ಹೈಕಮಾಂಡ್ ಅದು ವೀಕ್ ಅಂತ ಅನಿಸಲ್ವಾ? ಆಯ್ತು, ಈಗಲೂ ಅದು ಇಲ್ಲಿವರೆಗೆ ಕಂಟಿನ್ಯೂ ಆಗಿದೆ. ಇದಾದ್ಮೇಲೆ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ್ರು, ಅದಾದ್ಮೇಲೆ ಕೂಡ ಇವರು ವಿರೋಧ ಪಕ್ಷ ನಾಯಕನ ಅಥವಾ ರಾಜ್ಯಾಧ್ಯಕ್ಷ ನೇಮಕ ಮಾಡ್ಲಿಕ್ಕೆ ತುಂಬಾ ಟೈಮ್ ತಗೊಂಡ್ರು. ಅದಾದ್ಮೇಲೆ ಯತ್ನಾಳ್ ಬಣ ಮತ್ತೆ ಜಾರಕಿಹೊಳಿ ಅವರು ಎಲ್ಲರೂ ಕೂಡ ವಿಜಯೇಂದ್ರ ಅವರಿಗೆ ಅಟ್ಯಾಕ್ ಮಾಡ್ಕೊಂಡು ಬಂದ್ರು. ಅದರಲ್ಲಿ ಕೂಡ ಕೆಲವರು ಓಪನ್ ಆಗಿ ಅಟ್ಯಾಕ್ ಮಾಡಿಲ್ಲ ಅಂದ್ರೂ ಕೂಡ ಕೆಲವು ನಾಯಕರು ಅವ್ರ ಜೊತೆಗೆ ಇದ್ದಾರೆ, ಅಂದ್ರೆ ಕೆಲವು ಸ್ಥಾನಗಳಿದ್ದಾರೆ, ಅವರು ಕೂಡ ಒಟ್ಟಾರೆಯಾಗಿ ವಿಜಯೇಂದ್ರ ಅವರ ಅಗೇನ್ಸ್ಟ್ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಇವರು ಕೇಂದ್ರದ ಹೈಕಮಾಂಡ್ ಏನು ಮೆಸೇಜ್ ಕೊಡ್ತಾ ಇದೆ ಅಂದ್ರೆ ವಿಜಯೇಂದ್ರ ಅವ್ರನ್ನ ಅವರನ್ನ ಬಲಿಷ್ಠ ಮಾಡ್ತಾ ಇದೆಯಾ, ಅಥವಾ ವಿಜಯೇಂದ್ರ ವಿರುದ್ಧವಾಗಿ ನಿಂತಿರುವ ನಾಯಕರನ್ನಷ್ಟೇ ಸಸ್ಪೆಂಡ್ ಮಾಡುವ ಅಥವಾ ಉಚ್ಚಾಟನೆ ಮಾಡುವ ಮೂಲಕ ಯಾವ ರೀತಿಯಲ್ಲಿ ಸಂದೇಶ ಕಳಿಸ್ತದೆ ಅನಿಸ್ತದೆ?
ಬಿಜೆಪಿ ಹೈಕಮಾಂಡ್ ಯಾವಾಗಲೂ ಕೂಡ ಇದನ್ನ ನಾವು ಎರಡು ರೀತಿಯಲ್ಲಿ ನಾವು ವಿಶ್ಲೇಷಣೆ ಮಾಡಬೇಕಾಗಿದೆ, ಎರಡು ರೀತಿಯಲ್ಲಿ ನಾವು ಆಲೋಚನೆ ಮಾಡಬೇಕಾಗಿದೆ. ಹೈಕಮಾಂಡ್ ಪ್ರತಿಯೊಂದು ರಾಜ್ಯದ ಚುನಾವಣೆ ನಡೆಸುವಂತ ಸಂದರ್ಭದಲ್ಲೂ ಕೂಡ ಸ್ಥಳೀಯವಾಗಿ ಮತ್ತು ಅವರದೇ ಆದಂತಹ ರಾಜಕೀಯ ಲೆಕ್ಕಾಚಾರ ಹಾಕೊಂಡು ಚುನಾವಣೆ ನಡೆಸುವಂಥದ್ದು, ಒಂದು ನಿರ್ಧಾರ ಕೈಗೊಳ್ಳುವಂಥದ್ದು. ಅದೇ ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಬೇರೆ ಎಲ್ಲೂ ಕೂಡ ಇರದಂತಹ ಸಮಸ್ಯೆ ರಾಜ್ಯ ಬಿಜೆಪಿ ಕರ್ನಾಟಕದಲ್ಲಿ ಇರುವುದು. ಮತ್ತು ಜೊತೆಗೆ ಇಲ್ಲಿ ಪಕ್ಷ ಕೇಡರ್ ಪಕ್ಷ ಆದ್ರೂ ಕೂಡ, ಕೇಡರ್ ಬೇಸ್ ಪಕ್ಷ ಆದ್ರೂ ಕೂಡ ವಿತೌಟ್ ಯಡಿಯೂರಪ್ಪ, ಯಡಿಯೂರಪ್ಪ ಮೈನಸ್ ಅಂತ ನೋಡೋದಾದ್ರೆ ಪಕ್ಷ ಅಧಿಕಾರಕ್ಕೆ ಬರೋಕೆ ಕಷ್ಟ ಅನ್ನೋದು ಹೈಕಮಾಂಡ್ ಕೂಡ ಗೊತ್ತಿದೆ. ಯಾಕಂದ್ರೆ ಈ ಹಿಂದೆ ಯಡಿಯೂರಪ್ಪ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನ ಇಳಿಸಿದ ಸಂದರ್ಭದಲ್ಲಿ ಜೈಲಿಗೆ ಹೋಗಿ ಬಂದ್ರು. ಆ ಕೆಜೆಪಿ ಕಟ್ಟದ ಸಂದರ್ಭದಲ್ಲಿ ಅವರು ಪಕ್ಷ ಕೆಜೆಪಿ ಪಕ್ಷ ಅಧಿಕಾರಕ್ಕೆ ಬರ್ಲಿಲ್ಲ, ಆದ್ರೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರದ ರೀತಿಯಲ್ಲಿ ಕೂಡ ಅವ್ರು ಸಕ್ಸಸ್ ಆದ್ರು.
ಬರದೇ ಇರೋ
ಈಗ ಮತ್ತೆ ಪಕ್ಷಕ್ಕೆ ಕರ್ಕೊಂಡ್ರು, ಆಗ ಅಧಿಕಾರಕ್ಕೆ ಸಂಪೂರ್ಣವಾಗಿ ಅಧಿಕಾರಕ್ಕೆ ಬರ್ಲಿ ಅಂದ್ರೂ ಕೂಡ ಅಧಿಕಾರ ಹಂತಕ್ಕೆ ಬಂತು, ತಲುಪ್ತು. ಮತ್ತೆ ಈಗ ಯಡಿಯೂರಪ್ಪ ಅವ್ರನ್ನ ಸಿಎಂ ಸ್ಥಾನ ಇಳಿಸಿದ ನಂತರ ಮತ್ತೆ ಚುನಾವಣೆಗೆ ಹೋದ್ರು, ಚುನಾವಣೆ ಕೂಡ ಪಕ್ಷ ಹೋಯ್ತು. ಅಂದ್ರೆ ಅದರ ಅರ್ಥ ವಿತೌಟ್ ಯಡಿಯೂರಪ್ಪ ಪಕ್ಷ ಅಧಿಕಾರಕ್ಕೆ ಬರಕ್ಕೆ ಕಷ್ಟ ಅನ್ನೋದು. ಅದೇ ರೀತಿ ನೀವು ಯಡಿಯೂರಪ್ಪ ಅವರನ್ನ ಒಬ್ಬರನ್ನೇ ನಂಬ್ಕೊಂಡು ಪಕ್ಷ ಅಧಿಕಾರಕ್ಕೆ ತರಬೇಕು ಅನ್ನೋ ಲೆಕ್ಕಾಚಾರಗಳು ಕೂಡ ಹೈಕಮಾಂಡ್ ಇಲ್ಲ. ಅದಕ್ಕೆ ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನ ಮಾಡ್ತಾ ಇರುವಂತದ್ದು, ಟಿಕೆಟ್ ಹಂಚಿಕೆಯಲ್ಲಿ ಸಂಬಂಧಪಟ್ಟಂತೆ. ಈಗಲೂ ಕೂಡ ವಿಜೇಂದ್ರ ಮಾಡಿರುವಂತ, ರಾಜ್ಯಾಧ್ಯಕ್ಷ ಮಾಡಿರುವಂತ ಹಿನ್ನೆಲೆ ಕೂಡ ಅದೇ ರೀತಿ ಇರುವಂತದ್ದು. ಸಾಕಷ್ಟು ವಿರೋಧ, ಅಂದ್ರೆ ಪಕ್ಷದೊಳಗಡೆ ಒಂದಷ್ಟು ವಿರೋಧ ಇದ್ರು ಕೂಡ, ಆದ್ರೆ ಬಿಜೆಪಿ ಹೈಕಮಾಂಡ್ಗೆ ಬೇರೆ ಆಪ್ಷನ್ ಇಲ್ಲ, ಬೇರೆ ಆಯ್ಕೆ ಇಲ್ಲ. ಬೇರೆ ಆಯ್ಕೆ ವಿಜೇಂದ್ರಗಿಂತ ತುಂಬಾ ಸ್ಟ್ರಾಂಗ್ ಇರುವಂತ ವ್ಯಕ್ತಿ ಇದಾರೆ ಅಂದಿದ್ರೆ ಒಂದು ಕ್ಷಣದ ಕೂಡ ಯೋಚನೆ ಮಾಡಿದ್ರೆ ಅವ್ರು ಮಾಡ್ತಾ ಇದ್ರು. ಇಲ್ಲ, ಅದರ ಜೊತೆಗೆ ಹೈಕಮಾಂಡ್ ಕೂಡ ತನ್ನ ಒಂದು ವೀಕ್ನೆಸ್ ಅನ್ನ ತೋರ್ಸ್ಕೊಳ್ಬಾರ್ದು ಅಥವಾ ಸ್ಟ್ರಾಂಗ್ ಆಗಿದ್ದನ್ನ ಮೆಸೇಜ್ ಕೊಡ್ಬೇಕು. ಯಾಕಂದ್ರೆ ಈಗ ಯಡಿಯೂರಪ್ಪ ಆಪ್ತರಾಗಿದ್ದಂತ ಒಂದಷ್ಟನ್ನು ಕೂಡ ಅವರು ಕ್ರಮ ಕೈಗೊಂಡ್ರು, ಯತ್ನಾಳು ಮಾತಾಡ ಯತ್ನಾಳು ವಿರುದ್ಧ ಕ್ರಮ ಕೈಗೊಂಡ್ರು, ಇವರಿಬ್ಬರದ್ದು ಕ್ರಮ ಕೈಗೊಂಡ್ರು. ಈ ಮೂಲಕ ಒಂದು ಸಂದೇಶ ಕೊಟ್ಟಿರುವಂತದ್ದು, ಹೈಕಮಾಂಡ್ ಬಗ್ಗೋದಿಲ್ಲ ಅಂತ ಸಂದೇಶ ಕೊಟ್ಟಿರುವಂತದ್ದು.
ಆದ್ರೆ ಈಗ ಬಿಜೆಪಿಯಲ್ಲಿ ಒಂದು ಸಿದ್ಧಾಂತ ಇದೆ. ಅಂದ್ರೆ ಈಗ ಅವರು ಮೊದಲು ಬಿಜೆಪಿ ಆರಂಭ ಆದಾಗ ವ್ಯಕ್ತಿ ಆಧಾರಿತವಾಗಿತ್ತು. ಅಂದ್ರೆ ನಾವು ರಾಷ್ಟ್ರ ಮಟ್ಟದಲ್ಲಿ ಕೂಡ ಅಡ್ವಾಣಿಯವರು, ವಾಜಪೇಯಿ ಅವರು, ಈಗ ನರೇಂದ್ರ ಮೋದಿ ಅವರು ವ್ಯಕ್ತಿ ಅಂದ್ರೆ ಆ ವ್ಯಕ್ತಿಯ ಒಂದು ಪ್ರಭಾವದಿಂದ ಆ ಪಕ್ಷ ಗಟ್ಟಿ ಕಟ್ತಾ ಇರೋದು. ಆದ್ರೆ ಈಗ ಬಿಜೆಪಿಯಲ್ಲಿ ಇತ್ತೀಚಿನ ಬೆಳವಣಿಗೆ ನೋಡಿದ್ರೆ ಅವರು ವ್ಯಕ್ತಿ ಆಧಾರಿತಕ್ಕಿಂತ ಪಕ್ಷ ಆಧಾರಿತ, ತತ್ವಾಧಾರಿತ ನಾಯಕತ್ವ ಬೇಕು, ಸಾಮೂಹಿಕ ನಾಯಕತ್ವ ಬೇಕು. ಅದರಲ್ಲಿ ಮುಖ್ಯವಾಗಿ ಯಾವುದೇ ವ್ಯಕ್ತಿಯನ್ನು ನಂಬಿಕೊಂಡು ಪಕ್ಷ ಇರಬಾರ್ದು ಅನ್ನುವ ಒಂದು ಆಲೋಚನೆಯಲ್ಲಿ ತುಂಬಾ ಪ್ರಯೋಗಗಳನ್ನು ಮಾಡಿದ್ರು. ಈಗ ಅವರು ಅಸೆಂಬ್ಲಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕೆಲವು ಶಾಸಕ ಸ್ಥಾನಕ್ಕೆ ಪಟ್ಟಿ ಮಾಡಬೇಕಾದ್ರೂ ಕೂಡ ಸಂಘದಿಂದ ಬಂದವರು ಅವರ ಅಭ್ಯರ್ಥಿಗಳ ಆಯ್ಕೆ ಎಲ್ಲ ಮಾಡಿದ್ರು.
ಅಭ್ಯರ್ಥಿಗಳ ಆಯ್ಕೆ.
ಅಂದ್ರೆ ಈಗ ಮತ್ತೆ ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ ವ್ಯಕ್ತಿ ಆಧಾರಿತ ಕರ್ನಾಟಕದಲ್ಲಿ ವ್ಯಕ್ತಿ ಆಧಾರಿತ ಪಕ್ಷವಾಗಿಯೇ ಅವ್ರು ಬೆಳೆಸ್ತಾರ ಅಥವಾ ಅವರಿಗೆ ತತ್ವಾಧಾರಿತವಾಗಿ ಪಕ್ಷವನ್ನು ಬೆಳೆಸಲಿಕ್ಕೆ ಜನ ಸಿಗ್ತಾ ಇಲ್ವಾ?
ನವೀನ್, ಇದು ಬಹಳ ಪ್ರಮುಖವಾದ ಪ್ರಶ್ನೆಯ ಜೊತೆಗೆ ಪಕ್ಷದಲ್ಲಿ ಕೂಡ ಚರ್ಚೆ ಆಗ್ತಾ ಇರುವುದು. ಯಾಕೆ ಚರ್ಚೆ ಆಗ್ತಾ ಇದೆ ಅಂತಂದ್ರೆ, ಬಿಜೆಪಿ ಹೈಕಮಾಂಡ್ಗೆ ಅದರಲ್ಲೂ ಅಮಿತ್ ಶಾ ಮತ್ತು ಮೋದಿಯವರು ಒಂದು ಏನಂದ್ರೆ ಮುಂಚೂಣಿಗೆ ಬಂದ ನಂತರ ಬೇರೆ ಬೇರೆ ರಾಜ್ಯಗಳು ನೋಡಿ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ತಮ್ಮ ರಣತಂತ್ರಗಳನ್ನ ಬದಲಾಯಿಸ್ತಾ ಹೋಗ್ತಾ ಇರುವಂತದ್ದು. ಈಗ ಉದಾಹರಣೆಗೆ ನಮ್ಮ ಅಂದ್ರೆ ರಾಜ್ಯದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏಕಾಂಗಿ ಪಕ್ಷ ಬಂತು, ಅಧಿಕಾರ ಬರಲಿಲ್ಲ. ಅದಾದ ನಂತರ ಅವರು ಲೋಕಸಭಾ ಚುನಾವಣೆ ಆ ಟೈಮಲ್ಲಿ ಆ ಸಮಯದಲ್ಲಿ ರಣತಂತ್ರ ಬದಲಾವಣೆ ಮಾಡ್ತು. ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡು ಚುನಾವಣೆ ಎದುರಿಸ್ತು. ಕೇವಲ ಇದೊಂದೇ ಅಂತಲ್ಲ, ಇವು ನೀವು ದಕ್ಷಿಣ ಭಾರತ ರಾಜ್ಯಗಳಿಗೆ ಬರೋದಾದ್ರೆ ಈ ತಮಿಳುನಾಡಿನಲ್ಲಿ ಲೋಕಸಭಾ ಚುನಾವಣೆ ನಂತರ ಈ ಮುಂದಿನ ವಿಧಾನಸಭಾ ಚುನಾವಣೆ ಬರ್ತಾ ಇರ್ತದ್ದು, ಅಣ್ಣಾಮಲೈಯನ್ನು ಇಳಿಸಿ ಬೇರೆ ರಾಜ್ಯಾಧ್ಯಕ್ಷ ಮಾಡಿ ಅಲ್ಲಿ ADMK ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಇವೆಲ್ಲ ಕೂಡ ಅಂದ್ರೆ ಅದ್ರ ಲೆಕ್ಕಾಚಾರ ಅಂತಂದ್ರೆ ಅಧಿಕಾರಕ್ಕೆ ಬರುವ ನಿಟ್ಟಿನಲ್ಲಿ ರಣತಂತ್ರ ಅದು ವ್ಯಕ್ತಿ ಆಧಾರಿತನೋ ಅಥವಾ ಪಕ್ಷ ಆಧಾರಿತನೋ ಈ ರೀತಿ ಲೆಕ್ಕಾಚಾರ ಸ್ಥಳೀಯವಾಗಿ ನೋಡ್ಕೊಂಡು ರಣತಂತ್ರ ಬದಲಿಸುವಂಥದ್ದು.
ಹೊಂದಾಣಿಕೆ.
ಮತ್ತೊಂದ್ ಕಡೆ ಈಗ ಈ ನಮ್ಮ ಈ ರಾಜ್ಯಕ್ಕೆ ಬರೋದಾದ್ರೆ ಇವೆಲ್ಲವೂ ಕೂಡ ಒಂದಷ್ಟು ಲೆಕ್ಕಾಚಾರಗಳನ್ನ ರಣತಂತ್ರಗಳನ್ನ ಹೈಕಮಾಂಡ್ ಮಾಡ್ತಾನೆ ಇದೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ.
ಈಗ ನಾವು ಮೂಲ ವಿಷಯಕ್ಕೆ ಬರ್ಬೇಕಂದ್ರೆ, ಮೂಲ ವಿಷಯಕ್ಕೆ ಬಿಜೆಪಿಯಲ್ಲಿ ಈಗ ಉಚ್ಚಾಟನೆಗೊಂಡವರು st Somashekar ಮತ್ತು shivaram hebbar. ಅವರಿಬ್ಬರು ಕೂಡ ಉಳಿದ 17 ಮಂದಿ ಜೊತೆಗಿನ ಗುಂಪಲ್ಲಿ ಅವರು ಬಿಜೆಪಿಗೆ ಹೋಗಿ ಆಪರೇಷನ್ ಕಮಲ ಮೂಲಕ ಹೋಗಿ ಬಿಜೆಪಿಯನ್ನ ಸರ್ಕಾರ ಬಿಜೆಪಿ ಸರ್ಕಾರ ರಚನೆ ಆಗುವಲ್ಲಿ ಅವರು ಒಂದು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅದಕ್ಕಿಂತಲೂ ಸೋಮಶೇಖರ್ ಮತ್ತು shivaram hebbar ಅವರು ಇಬ್ಬರು ಕೂಡ ಇಂಡಿಪೆಂಡೆಂಟ್ ಆಗಿ ಅವರು ನನ್ನ ಅನಿಸಿಕೆ ಪ್ರಕಾರ ಅವರು ಯಾವುದೇ ಕಾಂಗ್ರೆಸ್ ಅಥವಾ ಬಿಜೆಪಿ ಪಕ್ಷ ಅಂತಲ್ಲ, ಅವರು ಇಂಡಿಪೆಂಡೆಂಟ್ ಆಗಿ ಗೆಲ್ಲುವಂತಹ ಒಂದು ಹುರಿಯಾಳುಗಳು. ಅವರಿಗೆ ಕಾಂಗ್ರೆಸ್ಗೂ ಅವರಿದ್ರೆ ಒಳ್ಳೇದು, ಬಿಜೆಪಿ ಒಳ್ಳೇದು ಇದ್ರೆ ಒಳ್ಳೇದು. ಬಟ್ ಅವರ ಮನಸ್ಥಿತಿ ಅವರಿಗೆ ಮುಳುವಾಯ್ತಾ ಅಥವಾ ಅವರು ಬರೀ ಅಧಿಕಾರ ಬೇಕೆನ್ನುವ ಹಪಹಪಿಯಿಂದ ಆತರ ಈ ಸಿಚುವೇಶನ್ ಬಂತ, ಮುಂದೆ ಅವರ ನಡೆ ಏನಿರ್ಬೋದು?
ಈಗ shivaram hebbar ಮತ್ತೆ st Somashekar ಇಬ್ರು ಕೂಡ ವಿಧಾನಸಭಾ ಚುನಾವಣಾ ಫಲಿತಾಂಶ ಬಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಚನೆ ಆಗಿ ಮರುಕ್ಷಣದಿಂದಲೂ ಕೂಡ ಅವರು ಬಿಜೆಪಿ ಪಕ್ಷದಿಂದ ಒಂದ್ ಹೆಜ್ಜೆ ಹೊರಗಡೆ ಇಟ್ಟಿದ್ರು. ಆಗ್ಲೂ ಕೂಡ ಇವ್ರು ಕ್ರಮ ಕೈಗೊಂಡಿಲ್ವಾ, ಕ್ರಮ ಕೈಗೊಂಡು ಕೇಳ್ತಾ ಇದ್ರು ಪಕ್ಷದಿಂದ. ಇವರಿಬ್ರು ಕೂಡ ನಿರೀಕ್ಷೆ ಇತ್ತು ನಮ್ಮನ್ನ ಉಚ್ಚಾಟನೆ ಮಾಡ್ಲಿ ಅಂತ. ಯಾಕೆ ಉಚ್ಚಾಟನೆ ಮಾಡ್ಲಿ ಅಂತಂದ್ರೆ, ಶಿಸ್ತು ಕ್ರಮ ಅಮಾನತು ಅಂತಂದ್ರೆ ಏನು, ಅಮಾನತು ಮಾಡಿದ್ರೆ ಇವ್ರು ಬೇರೆ ಪಕ್ಷಕ್ಕೆ ಹೋಗೋಕೆ ಆಗೋದಿಲ್ಲ. ಈಗಿರಂತ ಪ್ರಶ್ನೆ, ಈಗ ಇವ್ರು ಏನು ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಅಲ್ಲ, ಈಗ ಅವ್ರು ಉಚ್ಚಾಟನೆ ಮಾಡಿರುವಂತ ಹಿನ್ನೆಲೆಯಲ್ಲಿ ಈಗ ಅವ್ರು ಒಂದ್ ರೀತಿಯಲ್ಲಿ ಸ್ವತಂತ್ರರು. ಏನಂತಂದ್ರೆ ಈಗ ಮನೆಯಿಂದ ಕಾಂಪೌಂಡ್ ಇಂದ ಇಟ್ಟಿದ್ರು, ಕಾಂಪೌಂಡ್ ಇಂದ ಹೊರಗಡೆ ಹಾಕಿದ್ರೆ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ. ಈಗ ಉಚ್ಚಾಟನೆ ಮಾಡಿರುವಂತದ್ದು ಅದೇ ರೀತಿ. ಈಗ ಇವ್ರಿಗೆ ಪಕ್ಷಾಂತರ ನಿಷೇಧ ಕಾಯ್ದೆ ಬರೋದಿಲ್ಲ. ಈಗ ನಾಳೆ ಬೆಳಿಗ್ಗೆ ಅವರು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಹೋಗಿ ಜಾಯಿನ್ ಆಗೋದು, ಕಾಂಗ್ರೆಸ್ ಪಕ್ಷದ ಜೊತೆ ಕೂಡ ಗುರ್ಸ್ಕೊಳ್ಬೋದು, ಉಚ್ಚಾಟನೆ ಮಾಡಿರುವಂತದ್ದು. ಒಂದ್ ವೇಳೆ ಅಮಾನತು ಮಾಡಿದ್ರೆ ಬೇರೆ ಪಕ್ಷದ ಜೊತೆ ಗುರ್ಸ್ಕೊಳಕ್ ಆಗ್ತಾ ಇರ್ಲಿಲ್ಲ, ಪಕ್ಷಾಂತರ ನಿಷೇಧ ಕಾಯ್ದೆ ಬರುವಂತದ್ದು ಬರ್ತಾ ಇತ್ತು. ಮತ್ತು ವಿಪ್ಪು ಕೂಡ ಅವ್ರಿಗೆ ಕೊಡ್ಬೇಕಾಗಿತ್ತು, ಏನು ಅನ್ವಯ ಆಗ್ತಾ ಇತ್ತು, ಏನು ಅಮಾನತಾಗಿದೆ. ಈ ಉಚ್ಚಾಟನೆ ಆಗಿರುವಂತ ಹಿನ್ನೆಲೆಯಲ್ಲಿ ಅವ್ರಿಗೆ ಒಂದ್ ಕಡೆ ವಿಪ್ಪು ಕೂಡ ಅವ್ರಿಗೆ ಏನು ಬರೋದಿಲ್ಲ, ಉಪ್ಪು ಕೂಡ ಉಲ್ಲಂಘನೆ ಮಾಡ್ಬೋದಾಗಿದೆ. ಜೊತೆಗೆ ಏನು ಬೇರೆ ಪಕ್ಷಕ್ಕೆ ಕೂಡ ಹೋಗ್ಬೋದು. ಈಗ ಒಂದ್ ರೀತಿಯಲ್ಲಿ ಫ್ರೀ ಆಗಿರುವಂತದ್ದು, ಇದನ್ನು ಕೂಡ ಅವ್ರು ನಿರೀಕ್ಷೆ ಮಾಡ್ತಾ ಇದ್ರು. ಇನ್ನು ನಾಳೆ ಬೆಂಬಲಿಗ ಸಭೆ ಕರೆದು ನಾನು ಈಗ ಪಕ್ಷ ನಾನು ಉಚ್ಚಾಟನೆ ಮಾಡಿದ್ರೆ ನಮಗೂ ಪಕ್ಷಕ್ಕೆ ಸಂಬಂಧ ಇಲ್ಲ, ಸೊ ಈಗ ಬೇರೆ ಪಕ್ಷಕ್ಕೆ ಹೋಗ್ಬೋದು. ಈಗ ಒಂದ್ ರೀತಿಯಲ್ಲಿ ಸುಲಭ ಆಯ್ತು. ಜೊತೆಗೆ ಮುಂದಿನ ದಿನಗಳಲ್ಲಿ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಕಾಂಗ್ರೆಸ್ ಪಕ್ಷದತ್ತ ಇವರಿಬ್ರು ಕೂಡ ಗುರ್ಸ್ಕೊಂಡಿರುವಂತದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗುವಂತ ಅಂದ್ರೆ ಸೇರ್ಪಡೆಗೊಳ್ಳುವಂತ ಎಲ್ಲ ಸಾಧ್ಯತೆ ಇರುವುದು. ಆದ್ರೆ ಒಂದಷ್ಟು ತೊಡಕುಗಳು ಕೂಡ ಪಕ್ಷದ ಒಳಗಡೆ ಒಂದಷ್ಟು ತೊಡಕುಗಳು ಕೂಡ ಇರುವಂತದ್ದು
ಅದೇ, ಯಾಕಂದ್ರೆ ಒಂದು ಅಲ್ಲಿ ಆರ್ ವಿ ದೇಶಪಾಂಡೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅವರ ಮಗನ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅವರದೇ ಬ್ರಾಹ್ಮಣ ಸಮುದಾಯದಂತ shivaram hebbar ಅವರು ಕಾಂಗ್ರೆಸ್ ಮರಳೋದನ್ನ ಅವರು ಹೇಗೆ ಅದನ್ನ ಸ್ವೀಕಾರ ಮಾಡ್ತಾರೆ?
ಸ್ವೀಕಾರ ಮಾಡ್ತಾರೆ.
ಅಥವಾ ಇಲ್ಲಿ ಕೂಡ st Somashekar ಅವರು ಒಕ್ಕಲಿಗ ಸಮುದಾಯದವರು, ಈಗ ಅವರು ಪ್ರಬಲವಾದ ನಾಯಕರು, DK Shivakumar ಅವರನ್ನ ಬೆಳಿಲಿಕ್ಕೆ ಬಿಡ್ತಾರ? ಏನ್ ಅನಿಸ್ತದೆ ಈ ನಿಟ್ಟಿನಲ್ಲಿ?
ಈಗ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈಗ 136 137 ಜನ ಶಾಸಕರು ಇರುವಂತದ್ದು, ಈಗ ಬೇರೆ ಪಕ್ಷದ ಶಾಸಕರು ಅವ್ರ ಅವಶ್ಯಕತೆನೇ ಇಲ್ಲ. ಅಂದ್ರೆ ಬಿಜೆಪಿನ ಅವರು ಒಂದ್ ರೀತಿಯಲ್ಲಿ ಏನು ಡೌನ್ ಮಾಡಕ್ಕೋಸ್ಕರ ಈ ರೀತಿ ಪಕ್ಷ ಶಾಸಕರನ್ನ ಎಳ್ಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಈಗ ತಕ್ಷಣ ಅವ್ರಿಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಬಸ್ ತುಂಬಿದೆ, ಮತ್ತೆ ಬಸ್ ಮತ್ತೆ ತುಂಬಿಕೊಂಡ್ರೆ ಅವರಿಗೆ ಸಮಸ್ಯೆ ಬಸ್ಸಲ್ಲಿರೋರು ಒಳಗಡೆ ಆಗುತ್ತೆ ಹೊರತು ಹೊರಗಡೆ ಇರೋರ್ಗೆ ಆಗೋದಿಲ್ಲ. ಈಗ ಈ ಸ್ಥಳೀಯವಾಗಿ ಮತ್ತೆ ಇವರಿಬ್ಬರನ್ನು ಕೂಡ ನೋಡೋದಾದ್ರೆ st ಸೋಮಶೇಖರ್ಗೆ ಸ್ಥಳೀಯವಾಗಿ ಕಾಂಗ್ರೆಸ್ನ ಸಮಸ್ಯೆ ಇಲ್ಲ. ಯಾಕಂದ್ರೆ st Somashekar ತನ್ನ ವೈಯಕ್ತಿಕ ವರ್ಚಸ್ಸಿಂದಲೇ ಅವ್ರು ಇವಾಗ ಇವತ್ತು ಕಾಂಗ್ರೆಸ್ ಬಂದಿದ್ದ ಬಿಜೆಪಿ ಗೆದ್ದಿದ್ದಾರೆ, ಕಾಂಗ್ರೆಸ್ ಬಂದ್ರು ಕೂಡ ಗೆಲ್ತಾರೆ, ಮತ್ತೊಂದು ಬೇರೆ ಪಕ್ಷಕ್ಕೆ ಹೋದ್ರು ಗೆಲ್ತಾರೆ, ಒಂದ್ ವೇಳೆ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರು ಕೂಡ ಗೆಲ್ತಾರೆ.
ಶಕ್ತಿ ಇದೆ.
ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಲಿ ಜೆಡಿಎಸ್ ಕ್ಷೇತ್ರದ ಜವರಾಯಿ ಗೌಡರು ನಿಂತಿದ್ರು. ಅದು ಅಂದ್ರೆ ಅದು ಎಷ್ಟು ಮಾಡಿದ್ರೆ ತುಂಬಾ ನೆಕ್ ಟು ನೆಕ್ ಫೈಟ್ ಅನ್ನೋ ರೀತಿಯಲ್ಲಿ ಚರ್ಚೆ ಆಗಿತ್ತು. ಆದ್ರೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಅವ್ರಿಗೆ ಯಾರು ಕೂಡ ವಿರೋಧಿಗಳಿಲ್ಲ. ಈ ಹಿನ್ನೆಲೆಯಲ್ಲಿ ಅವರ ಒಂದು ಏನಂದ್ರೆ ಎಂಟ್ರಿ ಏನಿದೆ, ಪ್ರವೇಶ ಏನಿದೆ, ಅದಕ್ಕೆ ಯಾರು ಕೂಡ ಅಡೆತಡೆದಿಲ್ಲ, ಸುಲಭ ಆಗುತ್ತೆ. ಆದ್ರೆ shivaram hebbar ಅವರಿಗೆ yellapura ಕ್ಷೇತ್ರದಲ್ಲಿ ಅದು ಅಷ್ಟೊಂದು ಸುಲಭ ಇಲ್ಲ. ಯಾಕಂದ್ರೆ ಅಲ್ಲಿ ಈಗಾಗಲೇ ಕೂಡ ಅಲ್ಲಿ ಬೇರೆ ಕಾಂಗ್ರೆಸ್ನ ಸ್ಥಳೀಯರು ಕೂಡ ಒಂದಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇರುವಂತದ್ದು ಶಿವರಾಮ್ ಹೆಬ್ಬಾರ್ಗೆ. ಈ ಹಿನ್ನೆಲೆಯಲ್ಲಿ shivaram hebbar ಕಾಂಗ್ರೆಸ್ ಸೇರ್ಪಡೆ ಸಂಬಂಧಪಟ್ಟಂತೆ ಸ್ಥಳೀಯವಾಗಿ ಒಂದಷ್ಟು ವಿರೋಧ ವ್ಯಕ್ತವಾಗುತ್ತದೆ. ಅದರಲ್ಲೂ ಕೂಡ ಆರ್ ವಿ ದೇಶಪಾಂಡೆ ಅವರು ಪೂರ್ಣ ಪ್ರಮಾಣದಲ್ಲಿ ಸಮ್ಮತಿ ಕೊಡ್ತಾರಾ ಅನ್ನೋ ಒಂದು ಪ್ರಶ್ನೆ ಇರುವಂತದ್ದು. ಅದು ಈಗ ತಕ್ಷಣಕ್ಕೆ ಇವತ್ತಾಯ್ತು ನಾಳೆನೇ ಹೋಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಜಾಯ್ನ್ ಆಗೋದಿಲ್ಲ. ಮತ್ತೆ ಶಾಸಕ ಸ್ಥಾನ ಇವ್ರಿಗೆ ಈಗ ಹೋಗೋದಿಲ್ಲ, ಅಬಾಧಿತ ಆಗಿರುತ್ತೆ. ಯಾಕಂದ್ರೆ ಉಚ್ಚಾಟನೆಗೊಂಡಿದ್ರು ಕೂಡ ಇವ್ರು ಶಾಸಕರ ಆಗ್ತಾರೆ.
ಶಾಸಕ ಸ್ಥಾನ ಮುಂದುವರಿಯುತ್ತೆ.
ಸೊ ಈ ಹಿನ್ನೆಲೆಯಲ್ಲಿ ಈಗ ನೆಕ್ಸ್ಟ್ ಮುಂದಿನ ಚುನಾವಣೆಯವರು ಕೂಡ ಇದೇ ರೀತಿ ಇತ್ತು, ಕ್ಷೇತ್ರಕ್ಕೆ ಬೇಕಾದ ಅನುದಾನ ಕಾಂಗ್ರೆಸ್ ಗುರ್ಸ್ಕೊಂಡು ಎಲ್ಲ ನಂತರ ಮುಂದಿನ ಚುನಾವಣೆ ಇನ್ನೊಂದು 5-6 ತಿಂಗಳು ಇರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಜಾಯ್ನ್ ಆಗುವಂತ ಅಥವಾ ಬರ ನಿರ್ಧಾರ ಕೈಗೊಳ್ಳುವಂತ ಸಾಧ್ಯತೆ ಇರುತ್ತೆ
ಇನ್ನೊಂದು ಅನಿಸುತ್ತೆ, ಈಗ st. Somashekar ಅವರು ಬೆಂಗಳೂರಿನಲ್ಲಿ ಪ್ರಬಲ ನಾಯಕರಾಗಿರೋದ್ರಿಂದ ಮತ್ತು ಬಿಬಿಎಂಪಿ ಮೇಲೆ ತುಂಬಾ ಹತೋಟಿ ಇರೋದ್ರಿಂದ ಅವರು ಈ ಮುಂದೆ ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಅಡಿಯಲ್ಲಿ ಬರುವಂತಹ ಬಿಬಿಎಂಪಿ ಚುನಾವಣೆಯಲ್ಲಿ ಅದು ಕಾಂಗ್ರೆಸ್ಗೆ ಸಹಾಯ ಆಗ್ಬೋದಲ್ಲ?
ಖಂಡಿತವಾಗ್ಲು. ಯಾಕಂದ್ರೆ ಆ ಲೆಕ್ಕಾಚಾರ ಕೂಡ ಕಾಂಗ್ರೆಸ್ ಇದೆ. ಮತ್ತೆ ಈಗಾಗ್ಲೇ ಕೂಡ ಅವರು ಲೋಕಸಭಾ ಚುನಾವಣೆ ಮತ್ತೊಂದ್ ಕಡೆ ವಿಧಾನ ಪರಿಷತ್ನ ಪುಟ್ಟಣ್ಣ ಅವರು ನಿಂತಿದ್ರು, ಶಿಕ್ಷಣ ಕ್ಷೇತ್ರದಲ್ಲಿ ನಡೆಯುವಂತ ಚುನಾವಣೆ ಇದೆ, ಅದರಲ್ಲೂ ಕೂಡ ನೇರವಾಗಿ ಕೂಡ ಇವರು ಏನ್ ಸಪೋರ್ಟ್ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಸಹಜವಾಗಿ ಕೂಡ ಬಿಬಿಎಂಪಿ ಸಂಬಂಧಪಟ್ಟಂತೆ ಚುನಾವಣೆ ನಡೆದಾಗ, ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆದಾಗ ಇದು ಇವ್ರಿಗೆ ಅನುಕೂಲ ಆಗೇ ಆಗುತ್ತೆ. ಯಾಕಂದ್ರೆ ಮತ್ತೆ ಅದೇ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬಂದಾಗ ಕೂಡ ಕೆಂಗೇರಿ ಮತ್ತು ಬಿಡದಿ ಭಾಗದಲ್ಲೂ ಕೂಡ ಒಂದಷ್ಟು ಬಲ ಇರುವಂತದ್ದು. ಆದ್ರೆ ಈಗಾಗ್ಲೇ ಹೇಳ್ದಂಗೆ ಕೂಡ ಅದು ಶಿವರಾಮ್ ಹೆಬ್ಬಾರಿಂದ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದು ಹೆಚ್ಚಾಗಿ st. Somashekar ವೈಯಕ್ತಿಕ ವರ್ಚಸ್ಸು ಇರುವಂತದ್ದು ಸ್ಥಳೀಯವಾಗಿ, ಅದು ಒಂದಷ್ಟು ಅನುಕೂಲ ಆಗೇ ಆಗುತ್ತೆ. ಮತ್ತು ಕಾಂಗ್ರೆಸ್ನಲ್ಲಿ ಅದನ್ನು ಡಿ.ಕೆ. ಶಿವಕುಮಾರ್ಗೆ ಇರುವಂತದ್ದು st. ಸೋಮಶೇಖರ್ನ ಪಕ್ಷಕ್ಕೆ ಸೆಳೆದು ಅಥವಾ ಅವರ ಒಂದು ನೆರವನ್ನು ತೆಗೆದುಕೊಂಡು ಬಿಜೆಪಿನ ಅಲ್ಲಿ ಮಟ್ಟ ಹಾಕುವ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಲೆಕ್ಕಾಚಾರ ಇರುವಂತದ್ದು. ವೀಕ್ಷಕರೇ, ಇದು st. Somashekar ಮತ್ತು shivaram hebbar ಅವರ ಏನು ಉಚ್ಚಾಟನೆಯ ಬಳಿಕ ನಡೆದಿರುವಂತಹ ಬೆಳವಣಿಗೆಗಳು. ಸಹಾಯಕ ಸಂಪಾದಕರಾದಂತ ನಮ್ಮ ನವೀನ್ ನಾಮೇಮಳೆ ಅವರು ಕೂಡ ಸಾಕಷ್ಟು ಮಾಹಿತಿಯನ್ನು ಕೂಡ ಕೊಟ್ಟರು. ಮುಂದಿನ ಚರ್ಚೆಯಲ್ಲಿ ಮತ್ತೊಂದು ವಿಷಯ ಸಂಬಂಧಪಟ್ಟಂತೆ ಮತ್ತಷ್ಟು ವಿಶ್ಲೇಷಣೆಯೊಂದಿಗೆ the federal ಕರ್ನಾಟಕದಲ್ಲಿ ಚರ್ಚೆಯನ್ನು ಮತ್ತೊಂದು ಬಾರಿ ನಾವು ಮಾಡ್ತೀವಿ.
ಧನ್ಯವಾದ.